ಸಂಘದಿಂದ ಶ್ರೀ ಕಾಂತ್ ಕುಮಾರ್ ಅವರ ನೇತೃತ್ವದಲ್ಲಿ ಇವ ಫ್ರೀಡಂ ಪಾರ್ಕ್ನಲ್ಲಿ ಒಂದು ದೊಡ್ಡ ಹೋರಾಟ ನಡೆದೈತೆ. ಇದು ಇವತ್ತಿನ ಹೋರಾಟ ಅಲ್ಲ, ಸುಮಾರು ಒಂದು ವರ್ಷದಿಂದ ಇಡೀ ರಾಜ್ಯಾದ್ಯಂತ ವಿದ್ಯಾರ್ಥಿಗಳು ಆಕ್ರೋಶಭರಿತರಾಗಿ ರಸ್ತೆ ಮೇಲೆ ಬರ್ತಾ ಇದ್ದಾರೆ. ಇನ್ನು ಧಾರವಾಡದಲ್ಲಿ ದೊಡ್ಡ ಪ್ರಮಾಣದ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಜನ್ಜಿಗಳು ರಸ್ತೆ ಮೇಲೆ ಬಂದಿದ್ದಾರೆ. ಬಿಜಾಪುರದಲ್ಲಿ ಬಂದಿದ್ದರು, ಇವತ್ತು ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಬಂದಿದ್ದಾರೆ. ಇದು ಯಾಕಂತಂದ್ರೆ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರ ಬಂದ ಮೇಲೆ ಇವರಿಗೆ ಭ್ರಷ್ಟಾಚಾರ ಮಾಡೋದು ಬಿಟ್ಟು ಅಧಿಕಾರದ ಬಗ್ಗೆ ಯಾವುದೇ ರೀತಿಯ ಗಮನ ಇಲ್ಲ. ಲಕ್ಷಾಂತರ ಸರ್ಕಾರಿ ಪೋಸ್ಟ್ಗಳಲ್ಲಿ ವೇಕೆನ್ಸಿ ಇದ್ರು ಕೂಡ ಇವತ್ತು ಶಿಕ್ಷಕರಿರ್ಬೋದು, ದೈಹಿಕ ಶಿಕ್ಷಕರಿರ್ಬೋದು, ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು, ಟೀಚರ್ಸ್ ಇರ್ಬೋದು, ಪೊಲೀಸ್ ಇರ್ಬೋದು, ಸ ರೆಗ್ಯುಲರ್ ನಮ್ಮ ರೆವೆನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಆರ್ ಟಿ ಒ ಇರ್ಬೋದು, ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿ ಕೂಡ ಸಾವಿರಾರು ಹುದ್ದೆಗಳು ಖಾಲಿ ಇದ್ದರೂ ಕೂಡ ಇವರಿಗೆ ಯಾವುದೇ ರೀತಿಯ ವಿದ್ಯಾರ್ಥಿಗಳ ಬಗ್ಗೆ ಕಾಳಜಿ ಇಲ್ಲ, ಕರ್ ಕರುಣೆ ಇಲ್ಲ. ಇವತ್ತು ಈ ವಿದ್ಯಾರ್ಥಿಗಳು ದುಃಖದಿಂದ, ನೋವಿನಿಂದ, ಸಿಟ್ಟಿನಿಂದ, ಆಕ್ರೋಶದಿಂದ ಇವತ್ತಿಲ್ಲಿ ಹೋರಾಟಕ್ಕೆ ಕುಂತಿದ್ದಾರೆ. ಹಾಗಾಗಿ ಅವರ ಈ ಹೋರಾಟಕ್ಕೆ ಬೆಂಬಲ ಸೂಚಿಸಕ್ಕೆ ಮತ್ತು ಅವ್ರ ಜೊತೆ ನಾವಿದ್ದೇವೆ ಅಂತ ಹೇಳಲಿಕ್ಕೆ ಮತ್ತು ಅವರಿಂದ ಹೆಚ್ಚಿನ ವಿಷಯಗಳ, ವಿದ್ಯಾರ್ಥಿಗಳ ಹೆಚ್ಚಿನ ವಿಷಯಗಳನ್ನು ತಿಳ್ಕೊಂಡು ಅದನ್ನು ಸದನದ ಒಳಗೆ ಮತ್ತು ಸದನದ ಹೊರಗೆ ಹೋರಾಟ ರೂಪದಲ್ಲಿ ಮುಂದುವರ್ಸಾಕ ನಾನು, ನಮ್ಮ ಮಿತ್ರರು, ಎ ಬಿ ವಿ ಪಿಯ ಧುರೀಣರು, ಅದ್ರ ಮೂಲಕ ವಿದ್ಯಾರ್ಥಿ.
ಇವತ್ತಿನ ಹೋರಾಟ ಉದ್ದೇಶ, ಮೂಲ ಉದ್ದೇಶ ಏನಂತಂದ್ರೆ, ರಾಜ್ಯದಲ್ಲಿ ಸುಮಾರು ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರ ವೇಕೆನ್ಸಿ ಇದೆ. ಅದು ನಲವತ್ಮೂರು ಇಲಾಖೆಯಿಂದ. ನಾವು ಕಳೆದ ಸರ್ಕಾರ, ಈ ಒಂದು ಸರ್ಕಾರ ಏನ್ ಆಡಳಿತಕ್ಕೆ ಬಂದಿದೆ, ಈ ಸರ್ಕಾರ ಆಡಳಿತ ಬರೋದಕ್ಕೆ ಮುಂಚೆ ಒಂದು ಪ್ರಣಾಳಿಕೆಯಲ್ಲಿ ಒಂದು ಪ್ರಾಮಿಸ್ ಕೊಟ್ಟಿತ್ತು. ಏನಂದ್ರೆ, ಬಂದು ಸರ್ಕಾರ ಬಂದು ಒಂದೇ ವರ್ಷದಲ್ಲಿ ಒಂದ್ ಲಕ್ಷ ವೇಕೆನ್ಸಿ ಫಿಲ್ ಮಾಡ್ತೀವಿ ಅಂತ ಹೇಳಿ. ಅವು ಮೂರು ವರ್ಷ ಮುಂಚೆ ಎರಡ್ ಲಕ್ಷದ ಐವತ್ ಸಾವಿರ ವೇಕೆನ್ಸಿ ಖಾಲಿ ಇದ್ದಿದ್ದು. ಆದ್ರೆ ಇವಾಗ ಎರಡ್ ಲಕ್ಷದ ಎಂಬತ್ನಾಲ್ಕು ಸಾವಿರ ಖಾಲಿ ಹುದ್ದೆ ಇದೆ. ಸರ್ಕಾರ ಬಂದು ಮೂರು ವರ್ಷದಲ್ಲಿ ಐದ್ ಸಾವಿರ ವೇಕೆನ್ಸಿ ಫಿಲ್ ಆಗಿಲ್ಲ. ನಾವು ಪ್ರಶ್ನೆ ಮಾಡ್ತಾ ಇರೋದು, ವಿದ್ಯಾರ್ಥಿಗಳು ಇವತ್ತು ರಾಜ್ಯದಲ್ಲಿ ಸುಮಾರು ಇಪ್ಪತ್ತು ಲಕ್ಷ ಜನ ವಿದ್ಯಾರ್ಥಿಗಳಿದ್ದಾರೆ. ಅವ್ರು ಇವತ್ತು ರೋಡ್ ಬಂದಿರೋ ಪರಿಸ್ಥಿತಿ ಆಗಿದೆ. ಈ ರೀತಿ ಹೋರಾಟ ಮಾಡೋಂತ ಪರಿಸ್ಥಿತಿ ಆಗಿದೆ. ಪ್ರತಿ ರೋಡಲ್ಲಿ ಎಲ್ಲಿ ಫ್ರೀ ಊಟ ಸಿಗುತ್ತೆ ಅಲ್ಲಿ ಹೋಗಿ ಲೈನ್ ಆಗಿ ನಿಂತ್ಕೊಂಡು ಊಟ ತಿನ್ನೋಂತ ಪರಿಸ್ಥಿತಿಗೆ ತಗೊಂಡ್ಬಂದಿದ್ದಾರೆ. ಗಿಗ್ ವರ್ಕರ್ಸ್ ಆಗಿ ಕೆಲಸ ಮಾಡ್ತಿದ್ದಾರೆ ಇವತ್ತು. ಝೊಮ್ಯಾಟೊ, ಸ್ವಿಗ್ಗಿಯಲ್ಲಿ ವರ್ಕ್ ಕೆಲಸ ಮಾಡ್ತಿದ್ದಾರೆ. ಪಾರ್ಟ್ ಟೈಮ್ ಕೆಲಸ ಆಗಿ ಇಡೀ ಬೆಂಗಳೂರಲ್ಲಿ ಇರ್ಬೋದು, ಬೇರೆ ಬೇರೆ ಡಿಸ್ಟಿಕ್ ಇಂದ ಬಂದು ಇಲ್ಲಿ ಟ್ರಾಫಿಕ್ ಅಲ್ಲಿ ಕೆಲಸ ಮಾಡ್ಕೊಂಡು ಐನೂರು ರೂಪಾಯಿ ದುಡಿತಾ ಇದ್ದಾರೆ. ಈ ಒಂದು ಪರಿಸ್ಥಿತಿಗೆ ತಗೊಂಬಂದಿದ್ರು ಸರ್ಕಾರ. ಸರ್ಕಾರ ಏನ್ ಪ್ರಾಮಿಸ್ ಮಾಡಿತ್ತು, ಬಂದು ಒಂದು ವರ್ಷದಲ್ಲಿ ಒಂದ್ ಲಕ್ಷ ವೇಕೆನ್ಸಿ ಫಿಲ್ ಮಾಡ್ತೀನಿ ಅಂತ ಹೇಳಿದ್ರು. ಮೂರ್ ವರ್ಷ ಆದ್ರೂ ಆಗಿಲ್ಲ. ಈಗ ಎರಡ್ ಲಕ್ಷದ ಎಂಬತ್ನಾಲ್ಕು ಸಾವಿರ ಇದೆ. ಈ ಒಂದು ನೆಕ್ಸ್ಟ್ ಮೂರ್ ವರ್ಷ ಈಗ ಏನ್ ಲೆಜಿಸ್ಲೇಟಿವ್ ಮಾಡ್ಬೇಕಾಗಿರೋಂಥ ಕರ್ತವ್ಯನ ಏನೇ ಒಂದು ಬಿಲ್ ಪಾಸ್ ಮಾಡಿ ರಿಸರ್ವೇಶನ್ ಇಶ್ಯೂಸು, ಒಳ ಮೀಸಲಾತಿ ಇಶ್ಯೂಸು, ಸುಮ್ಮನೆ ಇದು ಒಂಥರ ನೆಪ ಅಷ್ಟೇ ಸರ್. ಇದು ಹೇಳ್ತಾ ಇದೀನಿ ಕೇಳಿ, ಇದು ಇವರಿಗೆ ಉದ್ದೇಶ. ಹನ್ನೊಂದನೇ ತಾರೀಕು ಹೋರಾಟ ಮಾಡಿದ್ವಿ, ನೇಮಕಾತಿ ತಿಥಿ ಆಗಿದೆ ಅಂತ ಹೇಳ್ಬಿಟ್ಟು. ಈಗ ಆಲ್ಮೋಸ್ಟ್ ಎರಡು ವರ್ಷ ಆಗ್ತಾ ಇದೆ, ನೀವು ಇನ್ನೂ ರೆಕ್ರೂಟ್ಮೆಂಟ್ ಸ್ಟಾರ್ಟ್ ಮಾಡಿಲ್ಲ. ಇದನ್ನ ನೀವೇನಾದ್ರೂ ಎಚ್ಚೆತ್ಕೊಂಡಿಲ್ಲ ಅಂತಂದ್ರೆ ಮುಂದಿನ ಹೋರಾಟ ಏ ಯಾವ ರೀತಿ ಇರುತ್ತೆ ಅಂತಂದ್ರೆ ಹೇಳಲ್ಲ, ಅದು ಮಾಡಿ ತೋರಿಸ್ತೀವಿ. ಯಾವುದೇ ಕಾರಣಕ್ಕೂ ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ರಾಜ್ಯದ ಯುವಕರ ಪೇಷನ್ಸ್ನ ಒಂದ್ ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತೆ, ಆ ಲಿಮಿಟ್ ಕ್ರಾಸ್ ಆಯ್ತಂತಂದ್ರೆ ಯಾರನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಂತೀನಿ, ಕೂಡಲೇ ರೆಕ್ರೂಟ್ಮೆಂಟ್ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಇವರು ಏನಿದ್ದಾರೆ ವಿದ್ಯಾರ್ಥಿಗಳ ಆಕ್ರೋಶ, ನೆಕ್ಸ್ಟ್ ಬರೋಂಥ election Z P T P election ಇರ್ಬೋದು, ಜಿ ಬಿ ಎ ಎಲೆಕ್ಷನ್ ಇರ್ಬೋದು, ಎಮ್ ಎಲ್ ಸಿ ಎಲೆಕ್ಷನ್ ಇರ್ಬೋದು, ಎಲ್ಲಾ ಎಲೆಕ್ಷನ್ ಕೂಡ ಬೈಕಾಟ್ ಮಾಡೇ ಮಾಡ್ತೀವಿ. ಯಾಕೆಂದ್ರೆ ಇಲ್ಲ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಇಪ್ಪತ್ತು ಲಕ್ಷ ಜನ ಸ್ಟೂಡೆಂಟ್ಸ್ ಇದಾರೆ ಅಂದ್ರೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ನಾಲ್ಕರಿಂದ ಐದು ಜನ ಅಂದ್ರೆ ಒಂದ್ ಕೋಟಿಯಿಂದ ಒಂದ್ ಕೋಟಿ ಇಪ್ಪತ್ತು ಲಕ್ಷ ಜನ ಪಾಪ್ಯುಲೇಷನ್ ಇದೆ. ಅವ್ರು ಒಬ್ಬೊಬ್ರಿಗೆ ಇನ್ಫ್ಲೂಯೆನ್ಸ್ ಮಾಡಿದ್ರು, ಒಬ್ರು ಇಬ್ಬರಿಗೆ ಇನ್ಫ್ಲೂಯೆನ್ಸ್ ಮಾಡಿದ್ರೆ ಎರಡರಿಂದ ಮೂರು ಕೋಟಿ ಪಾಪ್ಯುಲೇಷನ್ ಇದೆ. ನೀವು ಯೋಚನೆ ಮಾಡಿ, ನಿಮಗೆ ಸ್ಟೂಡೆಂಟ್ಸ್ ಇಂಪಾರ್ಟೆನ್ಸ್ ಇದೆಯಾ, ಅದು ಯೂತ್ಸ್ ಇಂಪಾರ್ಟೆಂಟ್ ಇದೆಯಾ ಇಲ್ಲ ಅಂತ ಹೇಳಿ ಯೋಚನೆ ಮಾಡಿ. ನೀವು ಏನ್ ಪ್ರಾಮಿಸ್ ಮಾಡಿದೀರಾ ಅದರಂತೆ ನೀವೊಂದು ಈವೆಂಟ್ ಆಫ್ ಕ್ಯಾಲೆಂಡರ್ ಮೇಂಟೈನ್ ಮಾಡಿ. ಈಗೇನ್ ವೇಕೆನ್ಸಿ ಇದೆ, ನೀವು ವೇಕೆನ್ಸಿ ನೋಟಿಫಿಕೇಶನ್ ಮಾಡಿದ್ರು ಅದು ಅಪಾಯಿಂಟ್ಮೆಂಟ್ ಲೆಟರ್ ಕೊಡೋದಕ್ಕೆ ಎಕ್ಸಾಮ್ ಎಲ್ಲ ಆಗಿ minimum six month to one year ಬೇಕು. ನೀವು ಇಲಾಖೆನೆಲ್ಲ ಕರ್ಸಿ ಎಷ್ಟು ಖಾಲಿ ಹುದ್ದೆ ಇದೆ, ಒಂದ್ ಲಕ್ಷ ವೇಕೆನ್ಸಿನಾ ಇಲ್ಲ ಒಂದ್ ಒಂದ್ ಮೂವತ್ ಸಾವಿರ ನಲ್ವತ್ ಸಾವಿರ group C syllabus common syllabus ಇದೆ, ಒಂದೇ ನೋಟಿಫಿಕೇಶನ್ ಮಾಡಿ, ಒಂದೇ ಅಪ್ಲಿಕೇಶನ್ ತಗೊಳ್ಳಿ, ಒಂದೇ ಅಪ್ಲಿಕೇಶನ್ ಫೀಸ್ ತಗೊಳ್ಳಿ. ಇದನ್ನೆಲ್ಲ ನೀವು ಗಮನದಲ್ಲಿ ಇಟ್ಕೊಂಡು ಕೂಡಲೇ ರೆಕ್ರೂಟ್ಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊಂತೀನಿ. ಇಲ್ಲ ಅಂತಂದ್ರೆ ಈ ಒಂದು ಹೋರಾಟ ಪ್ರತಿ ಜಿಲ್ಲೆ, ರಾಜ್ಯದಲ್ಲಿರುವ ಮೂವತ್ತೊಂದು ಜಿಲ್ಲೆಯಲ್ಲೂ ಈ ಹೋರಾಟ ಕಂಟಿನ್ಯೂಸ್ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಸರ್ಕಾರ ಏನಾಯಿತು, ಇದು ನಾವು ಅಧಿಕಾರಕ್ಕೆ ಬಂದಿದ ತಕ್ಷಣ ಒಂದೇ ವರ್ಷದಲ್ಲಿ ನಾವು ಪ್ರತಿ ವರ್ಷ ಒಂದೊಂದು ಲಕ್ಷ ವೇಕೆನ್ಸಿ ಫಿಲ್ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಅವ್ರು ಏನು ಮಾಡ್ತಾರೆ ಅಂತಂದರೆ ಬರೇ ಫ್ರೀ ಬೀಸ್ ಕೊಟ್ಕೊಂಡು, ಗ್ಯಾರಂಟಿಗಳು ಕೊಟ್ಕೊಂಡು, ರಾಜಕೀಯ ಮಾಡಿಕೊಂಡು ಇವತ್ತೇ ಒಂದು ಯುವ ಜನತೆಯ ಒಂದು ಬಾಳಲ್ಲಿ ಒಂದು ಆಟ ಆಡ್ತವ್ರೆ. ಇದೇ ಕಾರಣಕ್ಕೋಸ್ಕರ ನಾವು ನಮ್ಮದು ಅಕ್ಸಾ ಸಂಘಟನೆ, ನಮ್ಮ ಕಾಂತಕುಮಾರ್ ಸರ್ ನೇತೃತ್ವದಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ವಿ. ಇದೇ ಇದು ಈಗ ನಾವು ಈಗ ಮಾಡ್ತಾ ಇರೋದು, ಈಗ ಈ ವರ್ಷದಲ್ಲಿ ಒಂದು ಎಚ್ಚರಿಕೆ ಕೊಡ್ತಾ ಇದ್ವಿ. ಇದಾದ್ಮೇಲೆ ನೆಕ್ಸ್ಟು ಧಾರವಾಡ ಮತ್ತು ಬಿಜಾಪುರ, ಆಲ್ ಓವರ್ ಕರ್ನಾಟಕ ಒಂದು ನೇಮಕಾತಿ ರಿಲೇಟೆಡು ಈ ಕೂಡಲೇ ನೇಮಕಾತಿ ಮಾಡಬೇಕು. ನೀವೇನು ಹೇಳ್ತಾ ಇದ್ದೀರಾ ಅಂತಂದ್ರೆ ಐವತ್ತರಿಂದ ಐವತ್ತಾರು ಪರ್ಸೆಂಟ್ ಒಂದು ರಿಕ್ರೂಟ್ಮೆಂಟ್ ರಿಲೇಟೆಡ್ ಒಂದು ಇಶ್ಯೂಸ್ ಹೇಳ್ತಾ ಇದ್ದೀರಾ. ಆರು ಪರ್ಸೆಂಟ್ ತೆಗೆದಿಟ್ಬಿಟ್ಟು ಇಮಿಡಿಯೇಟ್ ನೇಮಕಾತಿ ಪ್ರಾರಂಭ ಮಾಡಿ, ಏನಕ್ಕೆ ನೀವು ಡಿಲೇ ಮಾಡ್ತಾ ಇದ್ದೀರಾ? ಸೊ ನಾವಂತೂ ಯಾವುದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ. ಐವತ್ತು ಪರ್ಸೆಂಟ್ ಹಂಗಾದ್ರು ಇಮಿಡಿಯೇಟ್ ರಿಕ್ರೂಟ್ಮೆಂಟ್ ಓಪನ್ ಆಗಬೇಕಷ್ಟೇ. ಸೊ ಆಮೇಲೆ ರಿಮೈನಿಂಗ್ ಸಿಕ್ಸ್ ಪರ್ಸೆಂಟು ಅದೇನಿದೆಯೋ ಕೋರ್ಟಲ್ಲಿ ಅದೇನು ಫೈನಲ್ ವರ್ಡಿಕ್ಟ್ ಆಗುತ್ತೋ ಅದ್ರ ಪ್ರಕಾರ ಮಾಡಿ. ಈಗ ಆಲ್ರೆಡಿ ಯುವ ಜನತೆ ಅಂತೂ ಆಲ್ರೆಡಿ ಎಲ್ಲ ಬೀದಿಗಿಳಿದಿದ್ದಾರೆ, ಆಕ್ರೋಶಗೊಂಡಿದ್ದಾರೆ. ನಾವಂತೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋ ಮಾತೇ ಇಲ್ಲ. ದೊಡ್ಡ ಮಟ್ಟದಲ್ಲಿ ಒಂದು ಶಾಂತಿಯುತವಾಗಿ ನಾವೊಂದು ಹೋರಾಟ ಮಾಡ್ತೀವಿ. ಎಲ್ಲರಿಗೂ ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ. ಇವತ್ತು ಆಲ್ರೆಡಿ ಎಚ್ಚರಿಕೆ ಕೊಟ್ಟು.